ಕಶ್ಯಪ, ಆತನ ಹೆಂಡತಿ ಕಾಯ್ದ. ಗಂಡ ನೋಡಿದ್ರೆ ಹೆಂಗದನವ, ರಾಕ್ಷಸ ವೃತ್ತಿಯನ್ನು ಹೊಂದಿರುವಂತ ವ್ಯಕ್ತಿಯಾಗಿ ಹೋಗ್ಯಾನ. ಯಾವ ದೇವಾನು ದೇವತೆಗಳನ್ನು ಸೇರದೇ ಇರುವಂತ ವ್ಯಕ್ತಿಯಾಗಿ ಹೋಗ್ಯಾನ. ದೇವರು ಅಂದ್ರೆ ಹೆಂಡತಿ ಕಾಯ್ದ, ದೇವರಿಗೆ ಹೋಗ್ಬೇಕು ಅಂದ್ರೆ ನಿನ್ನ ರುಂಡವನ್ನು ಕಡಿತೀನಿ ಅಂತ ಕಾಯ್ದ. ಹಾಗೆ ಹೇಳಿದಾಗ ಆ ತಾಯಿಗೆ ನಾಲ್ಕಾರು ತಿಂಗಳದ ಗರ್ಭವತಿಯಾಗ್ತಾ ಇದ್ದಾಳೆ ಹಿರಣ್ಯ ಕಶ್ಯಪನ ಮಡದಿ ಕಾಯ್ದ. ಆ ಗರ್ಭವತಿಯಾಗಿರುವಂತ ವೇಳೆಯೊಳಗ ನನ್ನ ಗಂಡ ನೋಡಿದ್ರ ಕ್ರೂರಿಯ ಗುಣಗಳನ್ನು ಹೊಂದಿಕೊಂಡು ತನ್ನ ಜೀವನವನ್ನ ತನ್ನದೇ ಆದ ಸಾಮ್ರಾಜ್ಯವನ್ನ ನಿರ್ಮಾಣವನ್ನ ಮಾಡಿಕೊಂಡು ದೇವಾನು ದೇವತೆಗಳಿಗೆ ಕಿಂಚತ್ತು ಬೆಲೆಯನ್ನು ಕೊಡಲಾರದ ಹಾಗೆ ಬದುಕನ್ನು ಕಟ್ಟಿಕೊಂಡು ಹೋಗುವಂತ ವ್ಯಕ್ತಿಯಾಗಿದ್ದಾನೆ. ಆದರೆ ನನ್ನ ಹೊಟ್ಟಿಯೊಳಗ ಹುಟ್ಟುವ ಮಗ ಜಗತ್ತಿಗೆ ಬೆಳಕಾಗಬೇಕು. ಯಾರನ್ನ ನಾಮಸ್ಮರಣೆಯನ್ನ ಮಾಡಿದ್ಲು ಅಂದ್ರೆ ನಾರದನನ್ನ ಕುರಿತು ನಾಮಸ್ಮರಣೆಯನ್ನ ಮಾಡಿದ್ಲು. ನಾರದ ಬಾ ಅಂತ ತಿಳ್ಕೊಂಡು ನಾರದನನ್ನು ಕುರಿತು ನಾಮಸ್ಮರಣೆಯನ್ನ ಮಾಡಿದಾಗ ನಾರದ ಆ ತಾಯಿಯ ಮಾತಿಗೆ ಬಂದೇ ಬಿಟ್ಟ. ಕರೆದ ಮಾತಿಗೆ ಬಂದು ಕೇಳದವ, ನನ್ನಿಂದ ನಿನಗೆ ಏನಾಗಬೇಕಾಗ್ಯದ? ಯಾಕಂದ್ರೆ ನಿನ್ನ ಗಂಡನ ಕಣ್ಣಿಗೆ ನಾನು ಬಿದ್ದೆ ಅಂದ್ರೆ ನನಗಿನ್ನು ಉಳಿಗಾಲವಿಲ್ಲ, ಅಳಿಗಾಲವಾಗ್ತಾ ಇದೆ. ಏನಾಗಬೇಕಾಗ್ಯದ? ಏನು ಇಲ್ಲಯಪ್ಪ, ನನ್ನ ಹೊಟ್ಟಿಯೊಳಗ ಹುಟ್ಟುವಂತ ಮಗ ಒಳ್ಳೆಯ ಸಂಸ್ಕಾರವಂತನಾಗಬೇಕು, ಭಕ್ತಿಯ ಪಥದೊಳಗ ತನ್ನ ಜೀವನವನ್ನು ನೆರವೇರಿಸಿಕೊಂಡು ಹೋಗಿರಬೇಕು. ಅಂಥದ್ದು ಏನಾದರೂ ಒಂದು ಇದ್ರೆ ನನಗೆ ಬೋಧನೆಯನ್ನು ನೀಡಬೇಕಾಗಿದೆ ಎಂದಾಗ ಆಗ ಆ ಬಹಳ ವಿಶೇಷವಾಗಿರತಕ್ಕಂಥ ನಾರದ ಮುನಿಯ ತಾಯಿಗೆ ಬೋಧನೆಯನ್ನ ಮಾಡುತ್ತಾ ಇದ್ದಾನೆ. ಅವ, ನೀನು ಶ್ರೀಮನ್ನಾರಾಯಣನ ಭಕ್ತಿಯಿಂದ ಸ್ತುತಿಯನ್ನ ಮಾಡುವಂತ ನಾಮಸ್ಮರಣೆಯನ್ನ ಮಾಡುತ್ತಾ ಆ ತಾಯಿ ಕಾಲವನ್ನ ಕಳೆದಾಗ ನವಮಾಸಗಳು ತುಂಬಿದ ಬಳಿಕ ಆ ತಾಯಿ ಒಂದು ಗಂಡು ಮಗುವಿಗೆ ಜನ್ಮವನ್ನ ಕೊಟ್ಲು. ಆತ ಬೇರೆ ಯಾರು ಅಲ್ಲ, ಭಕ್ತ ಪ್ರಹ್ಲಾದ. ತಂದೆ ಹೆಂಗದನವ? ತಂದೆ ಹೆಂಗದ? ಭಕ್ತ ಪ್ರಹ್ಲಾದನ ತಂದೆ ಯಾರು? ಹಿರಣ್ಯಕಶ್ಯಪಲ್ಲವ. ತಂದೆ ದೇವರನ್ನ ನೆನೆಯದೇ ಇರುವಂತ ವ್ಯಕ್ತಿ. ಆದರೆ ಆ ಭಕ್ತ ಪ್ರಹ್ಲಾದ ಕೇವಲ ಎಂಟು ವರ್ಷದ ಬಾಲಕನಾಗಿರತಕ್ಕಂಥ ವ್ಯಕ್ತಿ ತನ್ನ ಜೀವನದೊಳಗ ಸದಾವ ಕಾಲ ಎಲ್ಲಿ ನೋಡಿದರಲ್ಲಿಯೂ ಕೂಡ ದೇವರು ಇದ್ದಾನೆ ಅನ್ನುವ ಭಾವ ಅವನಲ್ಲಿ ಇತ್ತು.
ತಂದೆಯನ್ನ ಗೆದ್ದಿರುವಂತ ವ್ಯಕ್ತಿಯಾದ. ಯಾಕ? ಆ ತಾಯಿ ಗರ್ಭವತಿಯಾಗಿರತಕ್ಕಂಥ ವೇಳೆಯೊಳಗ ನಾಮಸ್ಮರಣೆಯನ್ನ ಮಾಡಿದ ಕಾರಣದ ಇತಿಹಾಸ. ನಾವು ಇವತ್ತು ಲೌಕಿಕರೆಲ್ಲವರು ಕೂಡ ಗರ್ಭಧಾರಣವನ್ನ ಮಾಡಿಕೊಳ್ಳುತ್ತೀವಿ. ಗರ್ಭಧಾರಣವನ್ನ ಆಗಿರತಕ್ಕಂಥ ವೇಳೆಯೊಳಗ ನಮ್ಮ ಜೀವನದೊಳಗ ನಾವು ಆ ಸಮಯದೊಳಗ ಬದಲಾವಣೆಯನ್ನ ಆಗುವಂತವರು ನಾವಲ್ಲ. ಆಗಿವೇನಿವ? ಆಗುವಂತವರು ನಾವಲ್ಲ. ಯಾಕಂದ್ರ ಗರ್ಭಧಾರಣವನ್ನ ಆಗಿರುವಂತ ವೇಳೆಯೊಳಗ ಮೂರು ತಿಂಗಳದಿಂದ ಹಿಡಿದುಕೊಂಡು ಒಂಬತ್ತು ತಿಂಗಳದವರೆಗೆ ನಾವು ಏನು ಮಾಡುತ್ತೀವಿ ಅಲ್ಲ, ಆ ಗರ್ಭದೊಳಗಿರುವಂತ ಶಿಶುವು ಕೂಡ ಗ್ರಹಿಸ್ತದ, ತಾಯಿ ಗ್ರಹಿಸ್ತದ. ನಾವು ಒಳ್ಳೆಯ ನುಡಿಗಳನ್ನು ನುಡಿದಿವಿ, ಒಳ್ಳೆಯ ಆಚರಣೆಗಳನ್ನು ನಾವು ಮಾಡಿದ್ವಿ ಅಂದ್ರೆ ನಮ್ಮ ಹೊಟ್ಟೆಯೊಳಗ ಒಳ್ಳೆಯ ಮಗನ ಹುಟ್ಟುತ್ತಾನೆ. ನಮ್ಮ ಜೀವನದ ನಡೆ ನುಡಿ ಶುದ್ಧವಿಲ್ಲ ಆರದ ಹಾಗೆ ನಮ್ಮ ಬದುಕನ್ನ ಕಟ್ಟಿಕೊಂಡು ಹೋದ್ವಿ ಅಂದ್ರ ನಮ್ಮ ಹೊಟ್ಟೆಯೊಳಗ ಹುಟ್ಟಿದ ಮಗ ಮುಂದೆ ಒಂದು ದಿನ ನಮಗ ಕಾಲು ತೋರಿಸ್ತಾನೆ, ತೋರಿಸ್ತಾನಿಲ್ಲ. ಇವತ್ತು ಎಷ್ಟೋ ಈ ನಮ್ಮ ಕರ್ನಾಟಕದೊಳಗ ವೃದ್ಧಾಶ್ರಮಗಳು ಉತ್ಪತ್ತಿಯಾಗಿ ಹೋಗ್ಯಾವ್ರವ. ತಾಲೂಕಿಗೊಂದಾವ, ಜಿಲ್ಲಕ್ಕೊಂದಾವ, ಏನು ಒಂದ ಎರಡ ಕೋಟಿ ಕೋಟಿ ಹಣವನ್ನ ಗಳಿಸಿರುವಂತವರ ಜೀವನ ಎಲ್ಲಿಗೆ ಬಂದಾದ ಅಂದ್ರ ಇವತ್ತಿನ ದಿನಮಾನದೊಳಗ ಅನಾಥಾಶ್ರಮದೊಳಗ ಅನಾಥರಾಗಿ ತಮ್ಮ ಜೀವನವನ್ನ ಕಟ್ಟಿಕೊಂಡು ಹೋಗುವಂತವರಾಗ್ತಾ ಇದ್ರೆ. ಕಾರಣ, ತಮ್ಮ ಹೊಟ್ಟಿಯೊಳಗ ಹುಟ್ಟಿದ ಮಗನಿಗೆ ಸಂಸ್ಕಾರವನ್ನ ಕೊಡದ ಇದ್ದ ಕಾರಣದಿಂದ ಅವರ ಜೀವನ ಬೀದಿ ಪಾಲಾಗಿ ಹೋಗುತ್ತಾ ಇದೆ. ಅದಕ್ಕೆ ನಮ್ಮ ಹೊಟ್ಟಿಯೊಳಗ ಹತ್ತು ಹಡಿಯುವುದಕ್ಕಿಂತ ಒಂದು ಮುತ್ತಿನಂತ ಒಬ್ಬ ಒಬ್ಬ ಮಗನಿದ್ದರೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಜಗತ್ತ ನೀ ಜ್ಯೋತಿಯಾಗು ಅಂತ ತಾಯಿ ತೊಟ್ಟಿಲವನ್ನು ತೂಗುವತಕ್ಕಂತ ವೇಳೆಯೊಳಗ ಆ ಮಗನಿಗೆ ಆ ಒಂದು ಒಳ್ಳೆಯ ಜೋಗುಳವನ್ನು ನಾವು ಹಾಡಬೇಕಾಗಿದೆ. ಈಗ ನಾವು ಹೆಂಗದೇವ್ರಿ ಅವ್ವ? ಮಾವ ಬಂದಾನ, ಸಹೋದರ ಮಾವ ಬಂದಾನ ಅಂದ ಕೂಡ್ಲೇನೆ ಹೆಣ್ಣು ಹುಟ್ಟಿತ್ತಂದ್ರ ನಿನ್ನ ಮಾವ ಬಂದ ನೋಡು, ನಿನಗ ತಾಳಿ ಕಟ್ತಾನ ನೋಡು, ನೋಡು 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 ಅಂತ ನಾವು ಅಂತೀವಿ ಅವ. ಅಥವಾ ಗಂಡು ಕೂಸಾಗಿತ್ತಂದ ಕೂಡ್ಲೇನೆ ಸಹೋದರ ಮಾವ ಬಂದಾನಂದ್ರ ಮಾವ ಬಂದಾನ ನೋಡಿ ನಿನ್ನ ಕಾಲ್ ತೋರ್ಸಿ ಎಡಗಾಲ ಅಂತ ನಾವು ಹೇಳ್ತೀವಿ. ಅದು ಹೇಳದ್ ಹೆಂಗ ಆಗ್ತದ್ರಿ ಅವ ಮುಂದ ಮಾವಗ ತೋರ್ಸಂಗಿಲ್ಲ, ನಮಗ ತೋರಿಸ್ತಾನೆ. ಹೌದಿಲ್ಲ? ಮೊದಲು ಮನೆಯೊಳಗ ನಾವು ಸಂಸ್ಕಾರವಂತರಾಗ್ಬೇಕು. ನಮ್ಮ ನಡೆ ನಮ್ಮ ನುಡಿ ಗ್ರಹಿಸಿಕೊಂಡು ಹೋಗುವತಕ್ಕಂಥ ಶಕ್ತಿ ಮಕ್ಕಳಲ್ಲಿ ಇರುತ್ತದೆ. ಯಾಕೆ ಅಂದ್ರೆ ಮೂರು ವರ್ಷದ ಬುದ್ಧಿ ಎಲ್ಲಿವರೆಗೆ ಇರ್ತದ್ರವ? ನೂರು ವರ್ಷದವರೆಗೆ ಇರುತ್ತವ.
ನಾವು ಮೂರು ವರ್ಷದೊಳಗ ಏನು ನಮ್ಮ ಮಕ್ಕಳಿಗೆ ಕೊಡಬೇಕಾಗಿದೆಯಲ್ಲ ಅದನ್ನು ಕೊಟ್ಟು ಒಮ್ಮೆ ಬಿಟ್ಟಿವಿ ಅಂದ್ರ ಅದು ನೂರು ವರ್ಷದವರೆಗೆ ಅದನ್ನೇ ಆಚರಣೆಯನ್ನ ಮಾಡುತ್ತದ. ನಾವು ಮೂರು ವರ್ಷದೊಳಗ ಕಲಿಸಲಿಲ್ಲ, ಹನ್ನೆರಡು ವರ್ಷ ಆದ ಬಳಿಕ ಕಲಸಾಕ ಹೋದ್ವಿ ಅಂದ್ರ ಅದು ನಮಗೆ ಕೇಳುತ್ತದೆ? ನೀವ ಕೇಳ್ತದ ತಾಯಿ? ಕೇಳುವುದಿಲ್ಲ. ಯಾಕಂದ್ರ ನಮ್ಮ ಮನಿ ಮುಂಭಾಗದೊಳಗ ಒಂದು ಸಣ್ಣ ಗಿಡ ತಂದೀವಿ ಅಂತ ತಿಳ್ಕೊರಿ. ಅವ ಸಣ್ಣ ಗಿಡ ತಂದೀವಿ, ನಮಗೆ ಯಾವ ರೀತಿ ಒಳಗ ಬೇಕಾಗ್ಯದ ಆ ರೀತಿ ಒಳಗ ಸಣ್ಣ ಗಿಡವಾಗಿರುವಂತ ಸಸಿಯಾಗಿರುವಂತ ವೇಳೆ ಒಳಗ ನಮಗ್ ಹೆಂಗ ಬೇಕ ಹಂಗ ಬೆಳೆಸಿದೀವಿ ಅಂದ್ರ ಅದು ಬೆಳಿತೆ. ಆದ್ರೆ ಅವ ಬೆಳೆದು ದೊಡ್ಡವದಾದ ಬಳಿಕ ನಮಗೆ ಹೆಂಗ ಬೇಕಾಗ್ಯದ ಹಂಗ ನಾವು ಆ ಗಿಡವನ್ನ ಆ ಮರವನ್ನ ಬಗ್ಗಿಸಲಕ್ಕ ಹೋದ್ವಿ ಅಂದ್ರ ಬಗ್ತದೇನವ? ಬಗ್ಗುವುದಿಲ್ಲ. ಯಾಕ? ಬೆಳೆದು ಹೆಮ್ಮರವಾಗಿ ಹೋಗ್ಬಿಟ್ಟಿರ್ತದ, ಬಲಿತು ಹೋಗಿರುತ್ತಾ ಇದ್ದಾವೆ. ತಿಳಿದುಕೊಳ್ಳುವತಕ್ಕಂಥ ಶಕ್ತಿ ಇರುವುದಿಲ್ಲ, ಗ್ರಹಿಸುವತಕ್ಕಂಥ ಭಾವನೆ ಇರುವುದಿಲ್ಲ, ತಾಳ್ಮೆ ಇರುವುದಿಲ್ಲ. ಹಾಗಾಗಿ ಆ ಮಕ್ಕಳಿಗೆ ಹನ್ನೆರಡು ವರ್ಷ ಆದ ಬಳಿಕ ನಾವು ತಿದ್ದಿ ತೀಡಿ ಬುದ್ಧಿಯ ಮಾತುಗಳನ್ನ ಹೇಳಾಕ ಹೋದ್ವಿ ಅಂದ್ರ ನಮ್ಮ ಮಕ್ಕಳು ನಮ್ಮ ಮಾತು ಕಿಂಚತ್ತು ಕೇಳುವುದಿಲ್ಲ ತಾಯಿ. ಕೇಳ್ತವೇನವ? ಕೇಳುವುದಿಲ್ಲ. ಕಾರಣ ಏನು ಅಂದ್ರೆ, ನಾವು ನಮ್ಮ ಮಕ್ಕಳು ಹೊಟ್ಟಿಯೊಳಗ ಇರುವಂತ ವೇಳೆಯೊಳಗ ಸಂಸ್ಕಾರದ ನೀತಿಯ ಪಾಠಗಳನ್ನ ನಾವು ಕಲೀಲಿಲ್ಲ ಅಂದ್ರೆ, ಅಥವಾ ಹೊಟ್ಟಿಯೊಳಗ ಹುಟ್ಟಿ ಬಂದ ಬಳಿಕ ನಾವು ಆ ಮಗನಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಲಿಲ್ಲ ಅಂದ್ರೆ ಅವರ ಜೀವನ ಇವತ್ತಿನ ದಿನಮಾನದೊಳಗ ತಂದೆ ತಾಯಿಗಳು ಬೀದಿ ಪಾಲಾಗ್ತಾ ಇದ್ದಾರೆ. ಯಾಕಂದ್ರ ಮನೆಯೊಳಗಿರತಕ್ಕಂತ ಅತ್ತೆ ಮಾವ, ನಾವು ಗಂಡ ಹೆಂಡತಿ ಇರ್ತೀವಲ್ಲವ, ಅತ್ತೆ ಮಾವರು ಏನ್ ಇರ್ತಾ ಇದಾರಲ್ಲ, ಅತ್ತೆ ಮಾವರನ್ನ ನಾವು ಪ್ರೀತಿಯಿಂದ ಕಾಣೋರಲ್ಲ. ಮಕ್ಕಳ ಎದುರುಗಡೆ ಏನ್ ಮಾಡ್ತಿರ್ತೀವ್ರಿ ನಾವು? ಬೈತೀವಿ, ಹೊಡಿತೀವಿ, ಕಾಲು ಕಸದ ರೂಪದೊಳಗ ಅವರನ್ನ ನಾವು ನೋಡುತ್ತೇವೆ. ನಾವು ಅವರನ್ನ ಪೂಜ್ಯತೆಯ ಭಾವನೆಯಿಂದ ಕಾಣುವಂತವರು ನಾವಾಗುವುದಿಲ್ಲ. ಪೂಜ್ಯತೆಯ ಭಾವನೆಯಿಂದ ಕಾಣದ ಇದ್ದ ಕಾರಣದಿಂದ ನಮ್ಮ ಕಣ್ಣೆದುರಿಗೆ ನಮ್ಮ ಹೊಟ್ಟೆಯೊಳಗ ಹುಟ್ಟಿದ ಮಕ್ಕಳು ಅವರಿಗೆ ನಾವು ತೆಗ್ಗಿ ಬಗ್ಗಿ ನಡ್ಕೊಂಡಿವಿ ಅಂದ್ರೆ ನಮ್ಮ ಹೊಟ್ಟೆಯೊಳಗೆ ಹುಟ್ಟಿದವರು ಕೂಡ ಮುಂದ ನಾವು ನಮ್ಮಪ್ಪ ನಮ್ಮವ್ವಗ ವಯಸ್ಸಾದ ಬಳಿಕ ನಾವು ಹಿಂಗ ನಡ್ಕೊಳ್ಬೇಕು ಅನ್ನುವ ಭಾವನೆ ಬರುತ್ತದ ತಾಯಿ. ಅದು ನಮ್ಮಲ್ಲಿ ಇಲ್ಲ ಅಂದ ಬಳಿಕ ಅವರ ಹಂಗ ಮಾಡಕತ್ಯಾರ, ಮತ್ತ ನಾ ಹೆಂಗ ಬದುಕ್ಬೇಕು? ಹೆಂಗ ಬದುಕ್ಬೇಕ್ರಿವ? ಅತ್ತಿ ಮಾವನ್ನ ಅವರ ಸೇರ್ತಾ ಇಲ್ಲ, ತಂದೆ ತಾಯಿಯನ್ನ ಅವರ ಸೇರ್ತಾ ಇಲ್ಲ ಅಂದ ಬಳಿಕ ನಾವ್ ಹೆಂಗಿರ್ಬೇಕ್ರಿವ? ಮಕ್ಕಳು ಮುಂದೆ ಏನಾಗ್ತಾವ? ನಾವ್ ಇವತ್ತಿನ ದಿನಮಾನದೊಳಗ ವಿದ್ಯಾವಂತರನ್ನಾಗಿ ಮಾಡಕೊಂಟಿವಿ ವಿನಃ ನಮ್ಮ ಜೀವನದೊಳಗ ಸಂಸ್ಕಾರವಂತರನ್ನಾಗಿ ನಾವು ಮಾಡುವವರಲ್ಲ.
ಇವತ್ತು ಐದು ವರ್ಷ ದಾಟಿ ಹೋಗ್ಯದ ಅಥವಾ ಹತ್ತು ವರ್ಷಕ್ಕೆ ಬಂದಾನ, ನಾಲ್ಕನೇ ಕ್ಲಾಸಿಗೆ ಬಂದಾನ ಅಂದ್ರ ನಾವೇನ್ ವಿಚಾರ ಮಾಡಕತ್ತೀವಿ? ನಮ್ಮ ಹತ್ರ ಇದ್ರೆ ಇವು ಏನೂ ಕಲಿಯಂಗಿಲ್ಲ. ಒಂದಲ್ಲ ಎರಡಲ್ಲ ಕಬ್ಬಿನ ರೊಕ್ಕ ನಮ್ಗೆ ಹೆಚ್ಚಾಗಿರ್ತಾವ. ಒಂದಲ್ಲ ಎರಡಲ್ಲ ಮೂರು ಲಕ್ಷ ಹೋದ್ರೂ ಪರವಾಗಿಲ್ಲ, ಚಲೋ ಒಂದು ಹಾಸ್ಟೆಲ್ ನೋಡಬೇಕಾಗ್ಯದ, ಬೋರ್ಡಿಂಗ್ ಇರಬೇಕಾಗ್ಯದ, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇರಬೇಕಾಗ್ಯದ. ಅವನು ಹೋಗಿ ನಾವು ದೂರ ಇಡಬೇಕು ಅಂತ ತಿಳ್ಕೊಂಡು ಹೊಟ್ಟಿ ಒಳಗುಟ್ಟಿದ ಮಕ್ಕಳು ಏನೋ ಗ್ರಹಿಸದೆ ಇರತಕ್ಕಂತ ಮಕ್ಕಳನ್ನ ನಾವು ದೂರವಾಗಿ ಇಟ್ಟು ಬಂದಿವಿ ಅಂದ್ರ ಮುಂದ ಆ ಮಕ್ಕಳು ಬೆಳೆದು ದೊಡ್ಡವರಾಗ್ತಾರ, ವರ್ಷಕ್ಕೊಮ್ಮೆ ಒಂದು ತಿಂಗಳು ಬರ್ತಾರ, ಇಲ್ಲಿ ವಾತಾವರಣ ಹೊಂದಾಣಿಕೆ ಆಗುವುದಿಲ್ಲ, ಮತ್ತೆ ಹಾಸ್ಟೆಲ್ಗೆ ಹೋಗ್ತಾರ. ಬೆಳೆದು ದೊಡ್ಡವರಾಗಿ ನೌಕರಿ ಮಾಡಿಕೊಂಡಾಗ ಇಲ್ಲಿ ನೌಕರಿಗೆ ಸಿಗುವತಕ್ಕಂತ ಪಗಾರಕ್ಕ ತಮಗ ಆಗುವುದಿಲ್ಲ ಅಂತ ಅವ್ರೇನ್ ಮಾಡಕತ್ತಾರ, ಹೊರದೇಶಕ್ಕ ಪರದೇಶಿಗಳಾಗಿ ಹೊಂಟಾರೆ ಅವರು. ಅವರು ಹೋದ ಬಳಿಕ ಇವೇನಾಗ್ತಾವ, ಒಂದೇ ಇರ್ತದೇವ. ಇದು ಒಂದೇ ಇತ್ತಂದ್ರೆ ಇವೇನ್ ಮಾಡ್ತಾವ, ವಯಸ್ಸಾಗಿರ್ತದ, ಕಣ್ಣು ಸರಿಯಾಗಿ ಕಾಣುವುದಿಲ್ಲ, ಕೈಕಾಲೊಳಗ ನಡೆಯುವುದಕ್ಕೆ ಶಕ್ತಿ ಇರುವುದಿಲ್ಲ. ಆಗ ಇವು ವಿಚಾರ ಮಾಡ್ತಾವ, ಫೋನ್ ಮಾಡಿ ಮಗನಿಗೆ, ಅಪ್ಪ ಇಲ್ಲಿ ಬಾ, ನಿನಗಾಗಿ ಬಹಳಷ್ಟು ಆಸ್ತಿಯನ್ನ ಮಾಡೀವಿ, ಮನಿ ಕಟ್ಟೀವಿ, ಪ್ಲಾಟ್ ತಗೊಂಡೀವಿ, ಏನು ನಾನಾ ನಾನಾ ರೀತಿಯ ಸಕಲ ವ್ಯವಸ್ಥೆಯನ್ನ ಮಾಡೀವಿ, ನೀ ಬಾ ಅಂದಾಗ ಅವರ ವಯಸ್ಸಾಗಿರುವರು ನಮ್ಮನ್ನು ನೋಡ್ಕೊಳ್ಳಕ್ ನೀ ಬಾ ಅಂದುಕೊಳ್ಳಿನ ಅವ ಏನ್ ಮಾಡ್ತಾನ, ಗೆಳೆಯರಿಗೆ ಫೋನ್ ಮಾಡ್ತಾನ, ಗೆಳೆಯ ಎಲ್ಲಿಯಾದ್ರೂ ಒಂದು ಚಲೋ ವೃದ್ಧಾಶ್ರಮ ಅದನ್ನು ನೋಡು ಅಂತ. ಯಾಕ ಯಾಕೆವ ನಾವು ವಯಸ್ಸಿರುವಾಗ ಇಟ್ಟು ಬಂದೇವಿ, ಅವರು ವಯಸ್ಸಾದ ಬಳಿಕ ಏನ್ ಮಾಡಕತ್ತೀರವ, ನಮ್ಮನ್ನ ಅನಾಥರನ್ನಾಗಿ ಮಾಡಕತ್ತಾರ, ಅನಾಥರನ್ನಾಗಿ ನಮಗ ಮಾಡಕತ್ತಾರ. ಹಾಗ ಆ ಗೆಳೆಯನನ್ನ ಕೇಳ್ತಾನೆ, ಅಪ್ಪ ಇಲ್ಲಿ ಒಂದು ವೃದ್ಧಾಶ್ರಮದ ಬಹಳ ಚಲೋ ಅದ, ವರ್ಷಕ್ಕೇನು ಬಹಳ ತಗೊಳಂಗಿಲ್ಲ, ಒಂದೂವರೆ ಲಕ್ಷ ರೊಕ್ಕ ತಗೊಂತಾರ ನೋಡು ಅಂತ. ಒಂದೂವರೆ ಲಕ್ಷ ತಗೊಂತಾರ ಅಂದುಕೊಳ್ಳಿ ನಾವು ಆಯ್ತು ಅಂತ ತಿಳ್ಕೊಂಡು ತಾನಲ್ಲಿ ಹೊರದೇಶದೊಳಗಿರ್ತಾನ. ಈ ತಂದೆ ತಾಯಿಗಳಿಗೆ ಉಳ್ಕೊಳ್ಳುವುದಕ್ಕಾಗಿ ಒಂದು ಅನಾಥಾಶ್ರಮವನ್ನು ನೋಡಿದ, ಇಟ್ಟ ವರ್ಷಕ್ಕೊಮ್ಮೆ ಎರಡು ದಿನ ಬರವ, ತಂದೆ ತಾಯಿ ಮುಖ ನೋಡವ, ಕಷ್ಟ ಸುಖ ಕೇಳವ, ಅವ ಯಾರಿಗೂ ಹೋಗ್ಬಿಡವ, ಅವ ಇಲ್ಲಿ ಇರವಲ್ಲ ಅವ. ಯಾಕ? ನಾವು ಕಲಿಸಿದ ಪಾಠ, ನಾವು ಕೊಟ್ಟ ವಿಚಾರ. ನಮ್ಮ ಮಕ್ಕಳಿಗೆ ವಿದ್ಯೆಗಿಂತ ಬಹಳ ಮುಖ್ಯಮಯವಾಗಿ ಬೇಕಾಗಿರುವುದು ಕೊರತೆ ಯಾವುದಾಗ್ತಾ ಇದೆ ಅಂದ್ರೆ ಸಂಸ್ಕಾರದ ಕೊರತೆ ಆಗ್ತಾ ಇದೆ. ಸಂಸ್ಕಾರವಂತನಾಗಿ ತನ್ನ ಜೀವನವನ್ನ ಕಟ್ಟಿಕೊಂಡು ಹೋಗುವತಕ್ಕಂಥ ವ್ಯಕ್ತಿ ಯಾರು ಅಂದ್ರೆ ಬಾಗೇವಾಡಿಯೊಳಗ ಅವತಾರವನ್ನ ಎತ್ತಿರತಕ್ಕಂಥ ಮಾದರಸ ಮಾದಲಾಂಬೆಯವರ ಉದರದೊಳಗ ಉದಯವಾಗಿರುವಂತ ಬಸವಣ್ಣಯವ. ಕೇವಲ ಎಂಟು ವರ್ಷದ ಬಾಲಕನಾಗಿದ್ದ.
ಎಂಟು ವರ್ಷದ ಬಾಲಕನಾಗಿರುವಂತ ವೇಳೆಯೊಳಗ ಅವರ ಮನೆಯೊಳಗೊಂದು ಪದ್ಧತಿ ಇತ್ತವ. ಇವತ್ ನಮ್ಮ ಮನೆಯೊಳಗನು ಒಂದು ಪದ್ಧತಿ ಅದ. ಯಾವ್ದೋ ಒಂದು ಹಬ್ಬ ಹುಣ್ಣಿಮೆ ಏನೋ ಬಂದದ ಅಂದ ಕೂಡಲೇ ನಾವೆಲ್ಲ ಏನ್ ಮಾಡ್ತೇವ್ರವ? ಕಡುಬು ಮಾಡಾಕ, ಹೋಳಿಗೆ ಮಾಡಾಕ, ಹೂರಣ ಕಡುಬು ಮಾಡುವುದಕ್ಕ ಬ್ಯಾಳಿ ಎಲ್ಲ ತಯಾರು ಮಾಡಿರ್ತೀವ್ರವ. ಮನ್ಯಾಗಿದ್ದಿದ್ದು ಇದು ಸಣ್ಣದ ಅಳುತ್ತಿರ್ತದ. ಏನಂತ? ಮಮ್ಮಿ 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 ನನಗ ಒಂದೀಟ ಆ ಹೂರಣ ಕೊಡು ಅಂತ ಅಳುತ್ತಿರ್ತದ. ಅಳುತ್ತಿರ್ತದಲ್ಲ. ನಾವೇನಂತೀವಿ, ನಿನ್ನ ಬಾಯಾಗ ಹಲ್ಲು ಬಿದ್ದು ಹೋಗ್ಯಾವ, ನೀ ದೊಡ್ಡವಾಗಿ ದೇವರಿಗೆ ನೈವೇದ್ಯ ಆಗುವವರಿಗೆ ನಿನಗೇನೂ ಕೊಡಂಗಿಲ್ಲ ಅಂತವಿಲ್ಲವ ಅಂತೀವಿ ನಾವು. ಹಂಗ ಅಂದ್ ನಾವೇನ್ ಮಾಡ್ತೀವಿ, ದೇವರಿಗೆ ನೈವೇದ್ಯವನ್ನ ಮಾಡ್ತೀವಿ, ಎಲ್ಲಾ ಮಾಡ್ತೀವಿ, ಊಟನೂ ಕೂಡ ಮಾಡಿಸ್ತೀವಿ ಕೊನೆಗೆ. ಆದರೆ ಬಸವಣ್ಣನವರ ಜೀವನದ ಇತಿಹಾಸದಲ್ಲಿ ಅವರ ಮನೆಯೊಳಗೂ ಅದ ಪದ್ಧತಿ ಇತ್ತು. ಅವರ ತಂದೆಯವರು ಕೂಡ ಆರಾಧನೆಯನ್ನ ಮಾಡ್ತಾ ಇದ್ರು ಶೈವ ಬ್ರಾಹ್ಮಣರಾದ ಕಾರಣದಿಂದ. ಆ ಬ್ರಾಹ್ಮಣರಾದ ಕಾರಣದಿಂದ ಅವರು ಮೂರ್ತಿಯ ಆರಾಧನೆಯನ್ನ ಮಾಡುವಂತ ವೇಳೆಯೊಳಗ ಅವರ ತಂದೆಯವರು ಮಡಿಯನ್ನುಟ್ಟುಕೊಂಡು ಏನು ಪೂಜೆಯನ್ನ ಮಾಡಕತ್ತಿದ್ರು. ಎಂಟು ವರ್ಷದ ಬಾಲಕನಾಗಿರುವಂತ ಬಸವಣ್ಣಗ ಬಹಳಷ್ಟು ಬಾಯಾರಿಕೆ ಆಯ್ತು, ನೀರಡಿಕೆ ಆಯ್ತು. ಹೋಗಿ ಅವರ ತಾಯಿಯನ್ನ ಮಾದಲಾಂಬಿಕೆಯವರನ್ನ ಕೇಳ್ತಾನ, ಅಮ್ಮ ನನಗ ಕುಡಿಯುವುದಕ್ಕೆ ಒಂದಿಷ್ಟು ನೀರು ಕೊಡು ಅಂತ ಕೇಳಿದ. ಕೇಳಿದ ಕೂಡಲೇ ನಾ ತಾಯಿ ಅಂತಾಳೆಪ್ಪ, ಇನ್ನು ಒಂದು ಹತ್ತು ನಿಮಿಷ ನಿಂದ್ರು, ಪೂಜಾ ಮುಗಿತದ, ನಿಮ್ಮಪ್ಪಂದು ಮಂಗಳಾರತಿ ಆದ ಬಳಿಕ ನೀನು ಕುಡಿಯುವಂತಿ ನೀರು ಅಂತ ಹೇಳಿಲ್ಲವ. ಅವ ಮಗ ಬಸವಣ್ಣ ಹೊರಗೆ ಬಂದ ಅಂಗಳದೊಳಗ ಅಂಗಳದೊಳಗ ಬಂದು ಒಂದು ನಾಲ್ಕಾರು ಸಣ್ಣ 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 ತೆಗ್ಗನ್ನ ತೋಡಕತ್ತಿದ. ತೆಗ್ಗ ತೋಡಿ ಕುಳಿತುಕೊಳ್ಳುವಂತ ವೇಳೆ ಒಳಗ ತಂದೆ ಬಂದು ತಾಯಿ ಬಂದು ಕೇಳ್ತಾರ, ಬಸವಣ್ಣ ಯಾಕ ನೀನ್ ಈ ತೆಗ್ಗುಗಳನ್ನ ತೋಡ್ತಾ ಇದೆಯಲ್ಲ, ಕಾರಣ ಏನು ಅಂದು ಕೂಡ್ಲೇನೆ ಆಗ ಬಸವಣ್ಣ ಅಂತಾನ, ಅವ ಇಲ್ಲಿ ನಾಲ್ಕಾರು ನಾನು ವರತಿಯನ್ನ ತೋಡ್ತಾ ಇದ್ದೇನೆ, ಈ ಇದರೊಳಗ ಯಾವುದು ನೀರು ಬರ್ತದೆ ಅಂತ ತಿಳ್ಕೊಂಡು ನಾ ತೋಡಕತ್ತೀನಿ ಅಂದವ. ಸಣ್ಣ ಸಣ್ಣ ವರ್ತೆಗಳನ್ನ ಪಕ್ಕ ಪಕ್ಕದಲ್ಲಿ ತೋಡಿದ್ರೆ ನೀರು ಬರ್ತವೇನವ? ಬರುವುದಿಲ್ಲ. ಯಾಕೋ ಬಸವಣ್ಣ ಅಂತ ತಿಳ್ಕೊಂಡು ಕೇಳಿದಾಗ ನಮ್ಮ ಭಕ್ತಿ ಹೆಂಗ ಆಗಿ ಹೋಗ್ಯಾದ ಅಂದ್ರ, ಹಸಿದು ಬಂದವರಿಗೆ ಅನ್ನವ ನಿಕ್ಕುವ ಕಾಯಕವನ್ನು ನಾವು ಮಾಡದೇ ಇದ್ದವರು, ನೇಮಾದಿಗಳನ್ನು ನಾವು ಮಾಡಿಕೊಂಡು ಹೋಗುವಂತವರಾಗ್ತಾ ಇದ್ದೇವೆ. ಮನದ ಮೈಲಿಗೆಯನ್ನಿಟ್ಟುಕೊಂಡು ಹತ್ತು ದೇವರ ಸುತ್ತ ಹೊರದರೂ ಕೂಡ ನಮಗ ಪುಣ್ಯವನ್ನ ಬರುವುದಿಲ್ಲ. ನಮ್ಮ ಮನಸ್ಸು ಪರಿಪಕ್ವತೆಯಾಗಬೇಕಾಗಿದೆ. ಅದಕ್ಕೆ ಹೇಳಿದರು ಮನೆಯೇ ಮಂತ್ರಾಲಯ.
ಸಾಂಬ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಪಾಪ ನಿಮಗೆಲ್ಲ ಪ್ರವಚನವನ್ನ ಕೇಳಬೇಕು ಅನ್ನುವಂಥ ಹುಮ್ಮಸ್ಸದ ಉಲ್ಲಾಸದ ನಿತ್ಯ ನಿತ್ಯ ನಡೆಯುವ ಈ ಪ್ರವಚನದೊಳಗೆ ನಾವೆಲ್ಲ ಭಾಗಿಗಳ ಆಗ್ಬೇಕು ಅಂತ ತಿಳ್ಕೊಂಡು ನೀವೆಲ್ಲವರ ಉತ್ಸಾಹಿಗಳಾಗಿ ಬರಕತ್ತೀರವ. ಆದ್ರ ನಮಗ ಅಡ್ಡಿ ಏನು ಮಾಡಕತ್ತಿದ್ರವ? ಮ್ಯಾಗಳದು ಬಿಡವಲ್ದು, ಮ್ಯಾಗಳದು ಬಿಡಲಾಗ್ಯದ್ರವ. ಅದು ಬಿಟ್ಟಿತ್ತು ಅಂದ್ರ ಇದು ಗಟ್ಟಿಯಾಗಿ ಕೂಡ್ತದಂತ ನನಗ್ ಗೊತ್ತದ್ರವ ಜನ. ಇರ್ಲಿ, ಎಲ್ಲಿಗೆ ಬಿಟ್ಟಿದ್ನೇರವ ವಿಷಯ? ಪುಟ್ಟಕ್ಕನ ಮಕ್ಕಳ, ಸತ್ಯಧಾರವಾಹಿನ, ಆರಾಧನ, ಅಳಿಯ, ಯಾವುದಕ್ರೇವ? ಯಾವುದಕ್ ಬಿಟ್ಟಿದ್ನ ತಾಯಿ? ಹೇಳ್ರ ತಾಯಿ ಒಬ್ರನ್ನ ಒಂದ್ ಮಾತು. ಎಲ್ಲಿಗ್ರವ? ಬಸವಣ್ಣಗೆ ಮದುವೆ ಮಾಡಿದ್ರ? ಇಲ್ಲ. ಎಲ್ಲಿ? ಒಂದು ಮನಿಯೊಳಗ ಒಂದು ಸಣ್ಣ ಮಗು ಇತ್ತೇವ. ಆ ಸಣ್ಣ ಮಗು ಇದ್ದಾಗ ಮತ್ತೆ ನಾವು ಕಲಿಸಿದಂತೆ ಕಲಿತಲಿಲ್ಲ ತಾಯಿ. ಇಬ್ರು ಗಂಡ ಹೆಂಡತಿ ಅವ್ರು ಏನು ಕಲಿಸಿದ್ರ ಆ ಮಗುವಿಗೆ ಅಂದ್ರೆ ಕೇವಲ ಒಂದು ಎರಡು ಮೂರು ವರ್ಷದ ಮಗು ಇತ್ತು. ಆ ಮಗುವಿಗೆ ಏನು ಕಲಿಸಿದ್ರು ಅಂದ್ರ ತಂದೆಗೆ ಮಮ್ಮಿ ಅನ್ನೋದು ಕಲಿಸಿದ್ರು, ತಾಯಿಗೆ ಡ್ಯಾಡಿ ಅನ್ನೋದು ಕಲಿಸಿದ್ರು. ಅವರಪ್ಪ ಶೇವಿಂಗ್ ಮಾಡ್ಕೋಂತ ಹೊರ ಕುಂತ್ಕೊಂಡಿದ್ದ. ಒಬ್ಬ ಬಂದು ಕೇಳ್ತಾನ, ಯಪ್ಪ ನಿಮ್ ಮಮ್ಮಿ ಏನ್ ಮಾಡಕತ್ತಾಳ ಅಂತ ಕೇಳಿದ. ಕೇಳಿದ ಕೂಡಲೇ ನಾವು ಹುಡುಗ ಏನಂತಂದ್ರ, ಮಮ್ಮಿ ಮಮ್ಮಿ ನಮ್ಮ ಮಮ್ಮಿ ಏನ್ ಮಾಡಕತ್ತಾಳ ಅಂದ್ರ ದಾಡಿ ಮಾಡ್ಕೊಳಕತ್ತಾಳ ಅಂತ ಹೇಳಿದ. ನಿಮ್ ಪಪ್ಪ ಏನ್ ಮಾಡಕತ್ತಾನ ಅಂತ ಕೇಳಿದ ಕೂಡಲೇ ನಮ್ಮ ಪಪ್ಪ ಅಡಿಗೆ ಮಾಡಕತ್ತಾನ ಮನ್ಯಾಗ.
ಅಂತ ಹೇಳ್ತಿರವ. ಯಾಕ? ನಾವು ಕಲಿಸಿದಂತ ಕಲಿತೇವೆ. ಮನೆಯೇ ಮೊದಲು ಪಾಠಶಾಲೆ, ಜನನೇ ಮೊದಲು ಗುರು ತಾಯಿ. ಯಾಕಂದ್ರ ಆ ಮಗುವಿಗೆ ಮೊದಲನೆಯ ಗುರು ಅಂದ್ರೆ ತಾಯಿ. ನಾವು ಹೆಂಗ ತಿದ್ದಿ ತೀಡಿ ಆ ಮಕ್ಕಳನ್ನ ಒಳ್ಳೆಯ ಸಂಸ್ಕಾರವನ್ನಾಗಿ ನಾವು ಮಾಡಿದ್ವಿ ಅಂದ್ರ ಹೆಂಗಂದ್ರ ಕುಂಬಾರದ ಗುಂಡಯ್ಯ ಒಂದು ಮಡಿಕೆಯನ್ನ ತಯಾರು ಮಾಡ್ತಾನವ, ತಿಗರಿ ಒಳಗಿಟ್ಟುಕೊಂಡು ಒಂದು ಮಡಿಕೆಯನ್ನ ತಯಾರು ಮಾಡ್ತಾನ. ಆ ತಯಾರು ಮಾಡಿ ಹಸಿದಾಗಿರತಕ್ಕಂಥ ವೇಳೆಯೊಳಗ ಏನು ಚಿತ್ರಣವನ್ನು ಕೊಡಬೇಕಾಗಿರುತ್ತಾ ಇದೆಯಲ್ಲ, ಅದು ಎಲ್ಲಾ ಚಿತ್ರಣವನ್ನ ಕೊಟ್ಟು ಶಾಖೆಯೊಳಗ ಬೆಂಕಿಯೊಳಗಿಟ್ಟು ಸುಟ್ಟಾಗ ಅದಕ್ಕೆ ಏನಾರ ಸಂಸ್ಕಾರವನ್ನ ಕೊಡಾಕ ಹೋದ್ವಿ ಅಂದ್ರ ಆ ಮಡಿಕೆಗೆ ಚಿತ್ರಗಳು ಮೂಡ್ತವೇನವ? ಮೂಡುವುದಿಲ್ಲ. ಹಂಗ ನಮ್ಮ ಮಕ್ಕಳ ಮನಸ್ಸು ಹೆಂಗಿರುತ್ತದ ಅಂದ್ರ ಹಸಿದಾದ ಮಡಿಕೆ ಇದ್ದ ಹಾಗ ತಾಯಿ. ನಾವ್ ಏನು ಕೊಡುತ್ತೀವಿ ಅಲ್ಲ, ಕೊಟ್ಟದ್ದನ್ನ ಗ್ರಹಿಸುವತಕ್ಕಂತ ಶಕ್ತಿ ಮಕ್ಕಳಲ್ಲಿ ಇರುತ್ತಾ ಇದೆ. ಹ್ಯಾಗ ಅಂದ್ರ ಮಕ್ಕಳ ಕೈಯೊಳಗ ಒಂದು ಮನಸ್ಸು ಹೆಂಗಿರುತ್ತದ ಅಂದ್ರ ಒಂದು ತರ ಬಿಳಿ ಆಳೆ ಇದ್ದ ಹಾಗೆ. ಮಕ್ಕಳ ಮನಸ್ಸು ಪರಿಶುದ್ಧವಾದ ಬಿಳಿ ಆಳೆ ಇದ್ದ ಹಾಗೆ. ಆ ಬಿಳಿ ಆಳೆಯೊಳಗ ನಾವು ಏನು ಅಕ್ಷರವನ್ನ ಮೂಡಿಸ್ತೀವಿ ಅಲ್ಲ, ಅದು ಮೂಡುತ್ತದ. ಆ ಮೂಡಿರ್ದ ಬಳಿಕ ಆ ಅಕ್ಷರವನ್ನ ಅಳುಕಿಸಲಕ್ಕೆ ನಾವು ಹೋದ್ವಿ ಅಂದ್ರ ಅದು ಅಳುತ್ತದೇನವ? ಅಳುಕುವುದಿಲ್ಲ, ಅದ ಹಂಗ ಉಳಿತದ. ಹಂಗಾಗಿ ಪರಿಶುದ್ಧವಾಗಿರತಕ್ಕಂಥ ಮನಗಳಿಗೆ ಪರಿಶುದ್ಧವಾಗಿರತಕ್ಕಂಥ ನುಡಿಗಳನ್ನು ಕೊಡಬೇಕು. ಬಸವಣ್ಣನವರು ಹೇಳ್ಯಾರ, ಕೇವಲ ಏಳೇ ಏಳು ಸಪ್ತ ಸೂತ್ರಗಳನ್ನು ಕೊಟ್ಟಾರ. ಯಾವುದು ಅಂದ್ರ ಬಹಳ ಅರ್ಥಗರ್ಭಿತಮಯವಾಗಿರುವಂಥದ್ದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡೆಯಲು ಬೇಡ, ತನ್ನ ಬಣ್ಣಿಸಬೇಡ, ಇದರು ಅಳಿಯಲು ಬೇಡ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂತ ಹೇಳಿದ್ರು. ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ನಮ್ಮ ಮಕ್ಕಳಿಗೆ ಕಳ್ಳತನವನ್ನ ಮಾಡುವಂತ ಭಾವನೆಗಳನ್ನ ಹೇಳಬಾರದು, ಚಾಡಿಯ ಮಾತುಗಳನ್ನ ಹೇಳತಕ್ಕಂತ ಭಾವನೆಗಳನ್ನು ನಾವು ಹೇಳಬಾರದು. ನಮ್ಮ ಮಕ್ಕಳಿಗೆ ತಮ್ಮ ಕಾಲಿನ ಮೇಲೆ ತಾವು ನಿಂತುಕೊಳ್ಳುವುದಕ್ಕಾಗಿ ಸ್ವಾಮಿ ವಿವೇಕಾನಂದರಂತ ತತ್ವದ ಆದರ್ಶಗಳನ್ನ ನೀಡಬೇಕು, ಭಗತ್ ಸಿಂಗನಂತ ತತ್ವದ ಆದರ್ಶದ ನುಡಿಗಳನ್ನ ನೀಡಬೇಕು. ಅದರಂತೆ ಸಂಗೊಳ್ಳಿ ರಾಯಣ್ಣನಂತ ತತ್ವದ ವಿಚಾರಗಳನ್ನ ನಾವು ನಮ್ಮ ಮಕ್ಕಳ ತಲೆಯೊಳಗೆ ನಾವು ತುಂಬಬೇಕು. ಇವತ್ತಿನ ದಿನಮಾನದೊಳಗೆ ನಾವೆಲ್ಲವರು ನಮ್ಮ ಮಕ್ಕಳಿಗೆ ಬಾಳಿಗೆ, ದಾರಿಗೆ, ಬಾಳಿನ ಬುತ್ತಿಯನ್ನು ನಾವು ಕೊಡಬೇಕ್ರಿ. ಅವರು ಅವರಿಗೆ ಹಣ ಗಳಿಸೋದು ಬಹಳ ಮುಖ್ಯ ಅಲ್ಲ, ಮನಿ ಕಟ್ಸೋದು ಬಹಳ ಮುಖ್ಯ ಅಲ್ಲ, ವಿದ್ಯಾ ಕೊಡೋದು ಬಹಳ ಮುಖ್ಯ ಅಲ್ಲ, ಮನ್ಯಾಗ ಸಂಸ್ಕಾರ ಕೊಡೋದು ಬಹಳ ಮುಖ್ಯವಾಗಬೇಕ್ರಿ. ನಾವು ಸಂಸ್ಕಾರವಂತನ ಜೀವನ ನಯ ವಿನಯ ನಾಜುಕತೆಯ ಭಾವನೆಯಿಂದ ಹಿರಿಯರು ಬಂದಾಗ ಎದ್ದು ಗೌರವವನ್ನು ಕೊಡುವಂತ ಭಾವನೆ ಇರ್ತದ ತಾಯಿ. ಅದನ್ನ ನಾವು ಕಲಿಸ್ಲಿಲ್ಲ ಅಂದ್ರ ಮಾವ ಬಂದಾನಂದ್ರೆ ಹೇಳಂಗಿಲ್ಲ, ಗುರುಗಳು ಬಂದಾನಂದ್ರೆ ಹೇಳಂಗಿಲ್ಲ, ತಂದಿ ಬಂದಾನಂದ್ರೆ ಹೇಳಂಗಿಲ್ಲ. ಹೆಂಗಂದ್ರೆ ಇವತ್ತಿನ ದಿನಮಾನದೊಳಗ ನಮ್ಮ ಮಕ್ಕಳ ಪರಿಸ್ಥಿತಿ ಎಲ್ಲಿಗೆ ಬಂದದ ಅಂದ್ರ, ಒಬ್ಬ ತಾಯಿ ಹೊಲಕ್ ಹೋಗಿ ಬಂದಿರ್ಲಿ. ಅವ ಹೊಲಕ್ ಹೋಗಿ ಬಂದಾಗ ಬಹಳಷ್ಟು ಬಾಯಾರಿಕೆಯಾಗಿತ್ತು, ದೂರದ ದಾರಿ ನಡ್ಕೊಂಡು ಬಂದಾಳ. ತಾಯಿ ಅಂತಾಳ, ಮನ್ಯಾಗ ಮಗು ಆಟ ಆಡಕತ್ತಿತ್ತು, ಯಪ್ಪ ನನ್ನ ಕೂಸ ನನ್ನ ಮಗ ಹೋಗಿ ನನಗ ಬಹಳಷ್ಟು ಬಾಯಾರಿಕೆಯಾಗ್ಯದ, ಕುಡ್ಯಾಕ ಒಂದು ತಂಬಿಗೆ ನೀರು ತಗೊಂಡು ಬಾ ಅಂತ ತಾಯಿ ಹೇಳ್ತಾಳ ಮಗನಿಗೆ. ಮಗನಿಗೆ ತಾಯಿ ಹೇಳಿದಾಗ ಆ ಮಗು ಏನಂತದ ಅಂದ್ರ, ನಾವು ಅಂಗಡಿಗೆ ಕಳಿಸುವಾಗ ಮಗನಿಗೆ ಹೇಳಿರ್ತೀವಿ ಏನೋ ಒಂದು ತರ ಕಳಿಸಿ ಅಂತ ತಿಳ್ಕೊರಿ, ಒಂದ್ ಎರಡು ರೂಪಾಯಿ ಉಳಿತಿತ್ತು, ಒಂದು ಮೂರು ರೂಪಾಯಿ ಉಳಿತಿತ್ತು, ಅಥವಾ ಒಂದು ಐದು ರೂಪಾಯಿ ಉಳಿಯಾಕತ್ತಿತ್ತು ಅಂದ್ರೆ ನಾವು ಮಕ್ಕಳಿಗೆ ಏನಂತೀವಿ, ಯಪ್ಪ ಆ ವಸ್ತು ತಗೊಂಡು ಉಳಿದದ ಹಣ ಏನು ಉಳಿತದಲ್ಲ, ಆ ಹಣವನ್ನು ಉಳಿದಾಗ ನೀನು ಏನಾರ ಒಂದು ತಗೋ ಅಂತ ನಾವು ಹೇಳ್ತೇವೆ. ಹೇಳ್ತೀವಿಲ್ಲ, ನಾವೆಲ್ಲರೂ ಹೇಳ್ತೀವಿ ಆ ಮಾತು. ಹೇಳಿದಾಗ ಆ ಮಗು ಅದನ್ನ ಕಲ್ತಿರ್ತದ. ಆಗ ತಾಯಿ ಆ ಮಗನಿಗೆ ಹೇಳಿದ್ಲು, ನೀರು ತಗೊಂಡು ಬಾ ನನ್ನ ಕಂದ ಅಂದುಕೊಳ್ಳಿನ ಮಗು ಅಂತದ, ಮಮ್ಮಿ ಮಮ್ಮಿ ನೀನು ನನಗ ಐದು ರೂಪಾಯಿ ಕೊಟ್ರ ನಿನಗ ನೀರು ತಂದು ಕೊಡ್ತೀನಿ, ಐದು ರೂಪಾಯಿ ಕೊಡಲಿಲ್ಲ ಅಂದ್ರ ನಿನಗ ನಾನ್ ನೀರು ತಂದು ಕೊಡಂಗಿಲ್ಲ ಅಂತ. ಅಂಥ ಮಕ್ಕಳು ಅದೇ ಅವ್ರಿಗೆ. ಯಾಕಂದ್ರ ನಾವು ಕಲಿಸಿದಂತೆ ಕಲಿಯುವಂತ ಎಳೆದಾದ ಮಕ್ಕಳ ಮನಸ್ಸು ಅಷ್ಟು ಶುದ್ಧತೆ ಇರ್ತಾ ಇದೆ, ಅಷ್ಟು ಶುದ್ಧತೆ ಇರುತ್ತದೆ. ಹಂಗ ಶುದ್ಧತೆಯ ಭಾವನೆಯನ್ನು ಹೊಂದಿರುವಂತ ಬಸವಣ್ಣ ತನ್ನ ಜೀವನದೊಳಗ ತಂದೆ ತಾಯಿಗಳಿಗೆ ಕಣ್ಣನ್ನ ತೆರೆಸುವ ಕಾರ್ಯವನ್ನ ಮಾಡುತ್ತಾ ಇದ್ದಾನೆ. ಯಪ್ಪ ಅಮ್ಮ, ನೀವು ಮಾಡುವ ನೇಮವನ್ನ ನಾನು ಬೇಡ ಅನ್ನುವುದಿಲ್ಲ, ನೇಮಕ್ಕ ನಾನು ಬೇಡ ಅನ್ನುವುದಿಲ್ಲ. ಅದಕ್ಕ ಹಿರೇಜಂಬೂರಿನ ಸತ್ಯಕ್ಕ, ಶಿವಮೊಗ್ಗದ ಹತ್ತಿರದಲ್ಲಿರುವಂತ ಹಿರೇಜಂಬೂರಿನ ಸತ್ಯಕ್ಕ ಒಂದು ಮಾತು ಹೇಳ್ತಾ ಇದ್ದಾಳೆ. ಅರ್ಚನೆಗೆ ನೇಮವಿದೆ, ಧೂಪ ದೀಪಾರತಿಗೆ ನೇಮವಿದೆ, ಪರಧನ ಪರ ಆಸ್ತಿ ಪರ ದೈವಂಗಳಿಗೆರೆಗಪ್ಪುವುದೇ ನೇಮ ಶಂಭುಜಕೇಶ್ವರ ಅಂತ ಹೇಳ್ತಾ ಇದ್ದಾಳೆ ಆ ತಾಯಿ. ಅದಕ್ಕಾಗಿ ನಾವು ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ನೀಡುವತಕ್ಕಂಥ ಭಾವನೆಗಳನ್ನ ನಾವು ಕಲಿಬೇಕಾಗಿದೆ, ಆಚಾರವಂತರನ್ನಾಗಿ ಮಾಡಬೇಕಾಗಿದೆ, ವಿಚಾರವಂತರನ್ನಾಗಿ ಮಾಡಬೇಕಾಗಿದೆ, ವಿನಯವಂತರನ್ನಾಗಿ ನಾವು ಮಾಡಬೇಕಾಗಿದೆ. ನಮ್ಮ ಮಕ್ಕಳನ್ನ ಆದರ್ಶ ವ್ಯಕ್ತಿಗಳನ್ನಾಗಿ ನಾವು ಮಾಡಿ ಸಮಾಜಕ್ಕೆ ಕೊಟ್ವಿ ಅಂದ್ರ ನಮ್ಮ ಮಕ್ಕಳು ಎಲ್ಲೇ ಹೋದ್ರೂ ಕೂಡ ನಿಮ್ಮ ಕೀರ್ತಿಯನ್ನು ತರುವಂತವರಾಗ್ತಾರೆ ವಿನಃ ಅಪಕೀರ್ತಿಯನ್ನು ತರುವಂತವರು ಆಗುವುದಿಲ್ಲ.